ಸ್ನೇಹಿತರೆ, ಬ್ರಹ್ಮ ಮುಹೂರ್ತದಲ್ಲಿ ಈ ಒಂದೇ ಒಂದು ಕ್ರಿಯೆಯನ್ನು ಕೇವಲ 10 ನಿಮಿಷ ಮಾಡೋದ್ರಿಂದ ನೀವು ಅಂದ್ಕೊಂಡಿದ್ದನ್ನೆಲ್ಲ ಸಾಧಿಸ್ಬೋದು. ಹೌದು, ನಿಮ್ಮದು ಏನೇ ಸಂಕಲ್ಪ ಇದ್ರೂ ಈ 10 ನಿಮಿಷದ ಒಂದು ಅದ್ಭುತವಾದ ಕ್ರಿಯೆಯಿಂದ ಸಾಧಿಸ್ಬೋದು. ಬನ್ನಿ, ಹಾಗಾದರೆ ಬ್ರಹ್ಮ ಮುಹೂರ್ತ ಅಂದ್ರೆ ಏನು, ಅದು ಯಾವಾಗಿರುತ್ತೆ, ಅದರ ಮಹತ್ವ ಏನು, ಅದನ್ನು ತಿಳ್ಕೊಳೋ ಜೊತೆಗೆ ಅದನ್ನು ನಮಗೋಸ್ಕರ ನಮಗೆ ಬೇಕಾದ ರೀತಿಯಲ್ಲಿ ಹೆಂಗೆ ಬಳಕೆ ಮಾಡ್ಕೋಬೋದು ಅಂತ ನಾವು ಡೀಟೇಲಾಗಿ ತಿಳ್ಕೊಳ್ಳೋಣ. ಆಯುರ್ವೇದ ಹೇಳುತ್ತೆ, ಯಾರು ಬ್ರಹ್ಮ ಮುಹೂರ್ತದಲ್ಲಿ ಏಳ್ತಾರೆ ಅವರ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ, ಅವರ ಆಯುಸ್ಸು ದೀರ್ಘಾಯುಷ್ಯವಾಗಿರುತ್ತೆ. ಬ್ರಹ್ಮ ಮುಹೂರ್ತ ಅಂದರೆ ಬೆಳಗ್ಗೆ 4:30ರಿಂದ 5:30 ಟೈಮ್ ಏನಿದೆ ಅದನ್ನು ನಾವು ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಿ. ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ, 4:45ರಿಂದ 5:30 ಅಂತ ಅಂದ್ಕೊಳ್ಳಿ. ಬ್ರಹ್ಮ ಮುಹೂರ್ತದಲ್ಲಿ ಅದ್ಭುತವಾದ ಪಾಸಿಟಿವ್ ಎನರ್ಜಿ ಇರುತ್ತೆ. ದೇವತೆಗಳು, ಋಷಿಮುನಿಗಳು ಸಂಚರಿಸುವಂಥ ಒಂದು ಸಮಯ ಅಂತ ಕೂಡ ಹೇಳ್ತಾರೆ. ಈ ಸಮಯದಲ್ಲಿ ಮಾಡುವಂಥ ಪೂಜೆ ಆಗಲಿ, ಜಪ ಆಗಲಿ, ಧ್ಯಾನ ಆಗಲಿ ಅದ್ಭುತವಾಗಿ ವರ್ಕ್ ಆಗುತ್ತೆ. ಈ ಸಮಯದಲ್ಲಿ ಮನಸ್ಸು ಅತ್ಯಂತ ಪ್ರಶಾಂತವಾಗಿರುತ್ತೆ, ಯಾವುದೇ ಆಲೋಚನೆ ಬರಲ್ಲ, ಹಾಗಾಗಿ ಏಕಾಗ್ರತೆ ಅದ್ಭುತವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಇದು ಅತ್ಯದ್ಭುತವಾದ ಸಮಯ. ಈ ಸಮಯದಲ್ಲಿ ನೀವು ಓದ್ಬೋದು, ಧ್ಯಾನ ಮಾಡ್ಬೋದು, ಪೂಜೆ ಮಾಡ್ಬೋದು. ಇಂಥ ಕೆಲಸಗಳನ್ನು ಮಾಡಿದರೆ ಅತ್ಯಂತ ಪರಿಣಾಮಕಾರಿಯಾಗಿರುತ್ತೆ. ಈ ಸಮಯದ ಸಂಪೂರ್ಣ ಲಾಭ ಪಡಿಬೇಕು ಅಂದರೆ ಈ 10 ನಿಮಿಷದ ಒಂದೇ ಒಂದು ಕ್ರಿಯೆಯನ್ನು ನಾವು ಮಾಡಬೇಕು. ಫ್ರೆಶ್ ಅಪ್ ಆಗಿ ಕುತ್ಕೊಂಡು ದೇವರಿಗೆ ಒಂದು ದೀಪ ಹಚ್ಚಿ ಬೆನ್ನು ನೇರ ಇಟ್ಕೊಂಡು ಧ್ಯಾನ ಸ್ಥಿತಿಯಲ್ಲಿ ಕುತ್ಕೊಳ್ಳಿ, ಅಥವಾ ಕುರ್ಚಿಗೆ ಹೊರ್ಕೊಂಡು ಕೂಡ ನೀವು ಕುತ್ಕೋಬೋದು. ಆನಂತರ ನಾವೇನು ಮಾಡಬೇಕು ಅಂದ್ರೆ ಮೊದಲು ದೇಹವನ್ನು ಮೌನಗೊಳಿಸಬೇಕು. ಅದಕ್ಕೆ ದೇಹವನ್ನು ಮೇಲಿಂದ ಕೆಳಗಿನವರೆಗೆ ಒಂದು 2 ನಿಮಿಷ ಅಬ್ಸರ್ವ್ ಮಾಡಿ. ಅದಾದ ನಂತರ ಎರಡನೇ ಹಂತ ಮನಸ್ಸನ್ನು ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡಿ. ಯಾವ್ಯಾವ ಆಲೋಚನೆ ಬರುತ್ತೆ ಬರಲಿ, ಆ ಆಲೋಚನೆಗಳನ್ನು ತಡೆ ಹಿಡಿಯೋಕೆ ಹೋಗೋದಾಗಲಿ, ಅದ್ರ ಜೊತೆ ಫೈಟ್ ಮಾಡೋದಾಗಲಿ ಎರಡೂ ಬೇಡ. ಆಲೋಚನೆಗಳನ್ನು ಗಮನಿಸ್ತಾ ಬನ್ನಿ, ಅದು ಕೂಡ ನಿಧಾನಕ್ಕೆ ಸ್ಟಾಪ್ ಆಗುತ್ತೆ. ಈಗ ಮಾಡ್ಬೇಕಾದ್ರೆ ಅದ್ಭುತವಾದ ಕ್ರಿಯೆ ಏನಪ್ಪ ಅಂದರೆ ಅದು ಶಾಂಭವಿ ಮುದ್ರೆಯ ಅಭ್ಯಾಸ. ನಾವು ಆಜ್ಞಾಚಕ್ರವನ್ನು ಸಂಕಲ್ಪ ಸಿದ್ಧಿಯ ಚಕ್ರ ಅಂತ ಕೂಡ ಕರಿತೀವಿ. ಹಾಗಾಗಿ ಆಜ್ಞಾಚಕ್ರದ ಮೇಲೆ ಗಮನ ಇಟ್ಟು ಏನೇ ಸಂಕಲ್ಪ ಮಾಡಿರೋ ಅದು ಅದ್ಭುತವಾಗಿ ಸಿದ್ಧಿ ಆಗೇ ಆಗುತ್ತೆ. ಅದಕ್ಕೆ ನಿಮ್ಮ ಇಷ್ಟದ ದೇವರಲ್ಲಿ ಜಪ ಮಾಡಿ, ಇಷ್ಟ ದೇವರಲ್ಲಿ ಸಂಕಲ್ಪ ಮಾಡಿ, ನಂತರ ಸ್ವಲ್ಪ ಕತ್ತನ ಮೇಲೆ ಮಾಡಿ ಗಮನವನ್ನು ಉಬ್ಬುಗಳ ನಡುವೆ ಇಟ್ಕೊಳ್ಳಿ. ಗಮನವನ್ನು ಉಬ್ಬುಗಳ ನಡುವೆ ಇಟ್ಕೊಂಡು ನಿಧಾನ ಉಸಿರನ್ನು ಮೂಗಿಂದ ತಗೊಳ್ಳೋದು, ನಿಧಾನವಾಗಿ ಉಸಿರನ್ನು ಬಾಯಿಂದ ಹೊರಗಡೆ ಹಾಕೋದು. ಈ ರೀತಿ ನೀವು 10 ನಿಮಿಷ ಮಾಡ್ತಾ ಬಂದರೆ ನಿಧಾನವಾಗಿ ನಿಧಾನವಾಗಿ ದೇಹ ಕೂಡ ಮೌನಕ್ಕೆ ಬರುತ್ತೆ ಮೊದಲ ಹಂತದಲ್ಲಿ. ಎರಡನೇ ಹಂತದಲ್ಲಿ ಮನಸ್ಸು ಕೂಡ ಮೌನಕ್ಕೆ ಬರುತ್ತೆ. ಮೂರನೇ ಹಂತದಲ್ಲಿ ಏನಾಗುತ್ತೆ ಅಂದರೆ ಸಂಪೂರ್ಣ ಮೌನ ನಿಮ್ಮನ್ನು ಆವರಿಸ್ಕೊಳ್ಳುತ್ತೆ. ದೈಹಿಕವಾಗಿ ಮಾನಸಿಕವಾಗಿ ಮೌನವನ್ನು ನೀವು ಅನುಭವಿಸ್ತೀರಾ. ಮೌನಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಅದು ನಾವು ದೈವಶಕ್ತಿಗೆ ಕನೆಕ್ಟ್ ಆಗ್ತಾ ಇದ್ದೀವಿ ಅಂತ. ಈ ರೀತಿ ನಾವು ದೈವಶಕ್ತಿ ಕನೆಕ್ಟ್ ಆದಾಗ ನಾವು ಅಂದ್ಕೊಂಡಿದ್ದೆಲ್ಲ ಸಿದ್ಧಿಯಾಗಕ್ಕೆ ಶುರುವಾಗುತ್ತೆ. ಹಾಗಾದರೆ ಇನ್ನೊಂದು ಪ್ರಶ್ನೆ ಏನಪ್ಪ ಅಂದರೆ ಇದನ್ನು ನಾವು ಎಷ್ಟು ದಿನ ಮಾಡಬೇಕು ಅಂತ. ಇದನ್ನು ನಾವು ಕಂಟಿನ್ಯೂಸ್ ಆಗಿ 21 ದಿನ ಮಾಡಬೇಕು. 21 ದಿನ ಯಾಕಪ್ಪ ಅಂದರೆ ನಮ್ಮ ದೇಹದಲ್ಲಿ 7 ಚಕ್ರಗಳಿದೆ. ಆ 7 ಚಕ್ರಗಳು ಶುದ್ಧಿಯಾಗಿ ನಾವು ಅಂದ್ಕೊಂಡಿದ್ದೆಲ್ಲ ನಡಿಬೇಕು ಅಂದರೆ ಈ ಒಂದು 21 ದಿವಸ ಬೇಕಾಗತ್ತೆ.
ಈ 21 ದಿನನೂ ಕೂಡ 3 ಭಾಗವಾಗಿ ವಿಂಗಡಣೆ ಮಾಡ್ಬೋದು. ಮೊದಲ 7 ದಿನ ಏನಾಗುತ್ತೆ ಅಂದರೆ ದೇಹ ಶುದ್ಧಿ ಆಗುತ್ತೆ. ಅದಕ್ಕೆ ಶುದ್ಧವಾದ ಆಹಾರ, ನೀರು ಜಾಸ್ತಿ ಕುಡಿಯೋದು, ವ್ಯಾಯಾಮ, ಇವುಗಳ ಕಡೆ ಗಮನ ಕೊಡಿ. ಮೊದಲ 7 ದಿನ ದೇಹ ಸೆಟ್ ಆಗಬೇಕು ಅಂದರೆ ದೇಹ ಅದಕ್ಕೆ ಪ್ರತಿರೋಧ ವ್ಯಕ್ತಪಡಿಸುತ್ತೆ, ಸ್ವಲ್ಪ ಬೇಡ ಅನಿಸುತ್ತೆ, ನಿದ್ರೆ ಮಾಡೋಣ ಅನಿಸುತ್ತೆ, ಈ ಥರದ್ದೆಲ್ಲ ಆಗುತ್ತೆ. ಈ ಹಂತದಲ್ಲಿ ನೀವು ಸ್ವಲ್ಪ ಶ್ರಮವನ್ನು ಹಾಕಬೇಕಾಗತ್ತೆ. 7 ದಿನ ಕಳೆಯೋಷ್ಟೊತ್ತಿಗೆ ನಿಮ್ಮ ದೇಹ ಸಿದ್ಧ ಆಗಿರುತ್ತೆ. ನೆಕ್ಸ್ಟ್ 7 ದಿನ ಏನಾಗುತ್ತೆ ಅಂದರೆ ಮನಸ್ಸಿನ ಶುದ್ಧತೆ, ಮನಸ್ಸಿನಲ್ಲಿರುವಂಥ ಕೆಟ್ಟ ಆಲೋಚನೆಗಳು ಎಲ್ಲ ಹೊರಗಡೆ ಬರುತ್ತೆ. ನೀವು ಇಷ್ಟು ದಿವಸ ಏನೇನು ಕೋಪ, ದ್ವೇಷ, ಮೋಸ ಎಲ್ಲ ಏನೇನು ಅನುಭವಿಸಿದ್ರೆ ಅದೆಲ್ಲ ಹೊರಗಡೆ ಬರೋಕ್ಕೆ ಶುರುವಾಗುತ್ತೆ. ಆ ಹಂತದಲ್ಲಿ ಅದನ್ನು ಸಹಿಸ್ಕೊಳ್ಳಿ, ಅದು ಹೊರಗಡೆ ಬರ್ತಾ ಇದೆ ಅಷ್ಟೇ, ಅದನ್ನು ಜಸ್ಟ್ ಅಬ್ಸರ್ವ್ ಮಾಡಿ. ಅದು ಹೊರಗಡೆ ಬಂದು 7 ದಿವಸ ಆದಮೇಲೆ ಏನಾಗುತ್ತೆ, 14 ದಿವಸ ಮುಗಿದ ಮೇಲೆ ಕೊನೆ 7 ದಿನ ಇದೇನಿದೆ ಅದ್ಭುತ. ಆ ಟೈಮಿಗೆ ನೀವು ಆಲ್ರೆಡಿ ವಿಶ್ವ ಚೈತನ್ಯ ಶಕ್ತಿಗೆ, ದೈವ ಶಕ್ತಿಗೆ ಕನೆಕ್ಟ್ ಆಗಕ್ಕೆ ಶುರುವಾಗಿರ್ತೀರ. ಈ ಟೈಮಲ್ಲಿ ನೀವು ಅಂದ್ಕೊಂಡಿದ್ದೆಲ್ಲ ಸುಲಭವಾಗಿ ಆಗೋಕ್ಕೆ ಶುರುವಾಗುತ್ತೆ. ಅದಕ್ಕೆ ಏನಂದರೆ, ನೀವು ಯಾರ ಬಗ್ಗೆ ಏನಾದ್ರು ಯೋಚನೆ ಮಾಡಿದ್ರೆ ಅವ್ರ ಫೋನ್ ಬರುತ್ತೆ, ಅಥವಾ ನೀವು ಯಾರ ಬಗ್ಗೆ ಏನಾದ್ರು ಯೋಚನೆ ಮಾಡಿದ್ರೆ ಅವರು ಮನೆಗೆ ಬರೋದಾಗಲಿ, ಮೆಸೇಜ್ ಬರೋದಾಗಲಿ, ಅಂದ್ಕೊಂಡಿದ್ದ ಘಟನೆಗಳೆಲ್ಲ ಮೊದಲೇ ಗೊತ್ತಾಗೋದಾಗಲಿ, ಈ ಥರದ್ದೆಲ್ಲ ಆಗಕ್ಕೆ ಶುರುವಾಗುತ್ತೆ. ಅದು ಅವಾಗ ಅರ್ಥ ಮಾಡ್ಕೋಬೇಕು ನಾವು ದೈವಶಕ್ತಿಗೆ ಕನೆಕ್ಟ್ ಆಗ್ತಾ ಇದ್ದೀವಿ ಅಂತ. ಆ ರೀತಿ ನಾವು ಮಾಡಿದಾಗ ಏನಾಗುತ್ತೆ, 21 ದಿನ ಅಷ್ಟೊತ್ತಿಗೆ ನಾವು ಅಂದ್ಕೊಂಡಿದ್ದ ಕೆಲಸಗಳು ಸಕ್ಸಸ್ ಆಗೋಕ್ಕೆ ಶುರುವಾಗುತ್ತೆ. ಈಗೇನು ಮಾಡಬೇಕು, ಇದು ಎಲ್ಲ ಸರಿ ಮಾಡಿ ನಾವು 21 ದಿವಸಕ್ಕೆ ಬಂದು ನಿಂತ್ಕೊಂಡ್ವಿ. ಆಮೇಲೆ ಏನು ಮಾಡಬೇಕಂದ್ರೆ ಇದನ್ನು ಮತ್ತೆ ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ಯಾಕೆಂದರೆ ಮತ್ತೆ ನಾವು ABCDನ ಕಲಿಯೋಕ್ಕೆ ಬರಲ್ಲ. ಮತ್ತೆ ನಾವು ಅದನ್ನು ಸಾಧ್ಯವಾದಷ್ಟು ಕಂಟಿನ್ಯೂ ಮಾಡ್ಕೊಂಡು ಬಂದರೆ ಈ ಒಂದು ಏನು ಬ್ರಹ್ಮ ಮುಹೂರ್ತ ಅಂತ ಅದ್ಭುತವಾದ ಸಮಯ ಇದೆ, ಅದನ್ನು ಬಳಕೆ ಮಾಡಿಕೊಂಡು ನಾವು ಒಳ್ಳೆಯ ಆರೋಗ್ಯನ ಗಳಿಸ್ಬೋದು, ಒಳ್ಳೆಯ ಮನಸ್ಥಿತಿನ ಗಳಿಸ್ಬೋದು, ಒಳ್ಳೆಯ ಸಾಧನೆಗಳು ಮಾಡ್ಬೋದು, ಅತ್ಯುತ್ತಮವಾದ ಜೀವನನ ನಾವು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನೀವು ಈಗಾಗಲೇ ಬ್ರಹ್ಮ ಮುಹೂರ್ತವನ್ನು ಯೂಸ್ ಮಾಡ್ಕೊಂಡಿದ್ರೆ, ಅದರಿಂದ ಏನಾದ್ರು ಬದಲಾವಣೆಗಳನ್ನ ಮಾಡ್ಕೊಂಡಿದ್ರೆ ದಯವಿಟ್ಟು ಕಮೆಂಟಲ್ಲಿ ಬರೀರಿ. ಅಥವಾ ಇನ್ನೂ ಯಾವ್ದಾರ ಬೇರೆ ಬೇರೆ ರೀತಿಯಲ್ಲಿ ನೀವು ಅಭ್ಯಾಸಗಳನ್ನು ಮಾಡ್ತಾಯಿದ್ರೆ ಅದನ್ನು ಕೂಡ ಕಮೆಂಟಲ್ಲಿ ಬರೀರಿ. ಅದು ಸಾಕಷ್ಟು ಜನಕ್ಕೆ ಸ್ಫೂರ್ತಿ ಆಗುತ್ತೆ. ಸ್ನೇಹಿತರೆ, ಈ ಆಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಎಲ್ಲರೂ ಬ್ರಹ್ಮ ಮುಹೂರ್ತದ ಅದ್ಭುತವಾದ ಸಮಯನ ಯೂಸ್ ಮಾಡ್ಕೋಬೇಕು. ವಿದ್ಯಾರ್ಥಿಗಳಾಗಲಿ, ಗೃಹಸ್ಥರಾಗಲಿ, ವ್ಯಾಪಾರ ಮಾಡೋರು ಎಲ್ಲರಿಗೂ, ಜೀವನದಲ್ಲಿ ಬದಲಾವಣೆ ಬೇಕಾದವರು ಎಲ್ಲರಿಗೂ ಬೇಕಾಗಿರುವಂಥದ್ದು ಬ್ರಹ್ಮ ಮುಹೂರ್ತ. ಬ್ರಹ್ಮ ಮುಹೂರ್ತದಲ್ಲಿ ಎಲ್ಲರೂ ಹೇಳೋದನ್ನು ಕಲ್ತ್ಕೊಳ್ಳೋಣ.